ವೇದಗಳ ಕಾಲದಿಂದಲೇ ನಮಗೆ ಅಂಕೆಗಳ ಬಗ್ಗೆ ನಮ್ಮ ಭಾರತೀಯರಿಗೆ ಗೊತ್ತಿತ್ತು. ಕೃಷ್ಣ ಯಜುರ್ವೇದ ತೈತ್ತಿರೀಯ ಸಂಹಿತೆಯಲ್ಲಿ ಚಮೆ ಸಂದರ್ಭದಲ್ಲಿ ಏಕಾಚಮೆ, ತ್ರಯಶ್ಚಮೆ, ಪಂಚಚಮೆ ಅಂತ ಹೇಳಿ ಒಂದು ಆಡ್ ನಂಬರ್ಸಲ್ಲಿ ಒಂದು ಇದಾಗುತ್ತೆ, ಮತ್ತು ಈವನ್ ನಂಬರ್ಸಲ್ಲಿ ಮಂತ್ರಗಳು ಹೋಗುತ್ತೆ. ಆ ನಂತರ ಕಾಲದಲ್ಲಿ ನಮ್ಮಲ್ಲಿ 10 to the power of 1 ಹಿಡಿದು 10 to the power of 60 ತನಕ ಸಂಖ್ಯೆಗಳ ಇತ್ತು ಅಂತ ಹೇಳಿ ಅದರಲ್ಲಿ ಕೆಲವು ವಿದ್ವಾಂಸರುಗಳು ಆ ನಂತರ ಬರೆದಂಥ ಪುಸ್ತಕಗಳಲ್ಲಿ 10 to the power of 53 counts, ಅಂದರೆ ಆ ಒಂದರ ಮುಂದೆ 53 ಸೊನ್ನೆ ಹಾಕಿದರೆ ಏನು ವ್ಯಾಲ್ಯೂ ಅನ್ನೋದಕ್ಕೆ ಹೆಸರಿಟ್ಟಿದ್ರು. ನನ್ನ ಅಧಿಷ್ಠಾನ ಪುಸ್ತಕದ ಬಗ್ಗೆ ಮಾತಾಡಿದ್ರು. ಅದರಲ್ಲಿ ಒಂದರ ಮುಂದೆ 40 ಸೊನ್ನೆ ಹಾಕಿದ್ರೆ ಏನು ಕರಿತಿದ್ರು ಅಂತ ಹೇಳಿ ಆರ್ಯಭಟ ಇತ್ಯಾದಿ ಇವರು ಅದ್ರ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದೀನಿ. ಅದನ್ನ ಬೇರೆ ಬೇರೆ ಇದರಲ್ಲೂ ಕೂಡ ನೀವು ಗಮನಿಸ್ಬೋದು. ಆದರೆ ಈ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಅಂಕೆಗಳನ್ನು ಹೇಗೆ ಬರೀತಿದ್ರು ಅಂತ ಹೇಳುವಂಥದ್ದು ಸ್ವಲ್ಪ ಕಷ್ಟದ ಕೆಲಸ. ಯಾಕೆಂದ್ರೆ ಅಲ್ಲಿ ವಾಕ್ಯಗಳಲ್ಲೇ ಹೇಳಿರುವಂಥದ್ದು ನಮಗೆ ಪ್ರಾಚೀನ ಶಾಸನಗಳಲ್ಲಿ, ಮೊದಲ ಹಂತದ ಶಾಸನಗಳಲ್ಲೂ ಕೂಡ ಕಂಡುಬರುವಂಥದ್ದು. ಆ ನಂತರದಲ್ಲಿ ನಮಗೆ ಅದು ಸಿಂಧು ನಾಗರಿಕತೆದ ಅದು ಇನ್ನೂ ಡಿಸೆಂಬರ್ ಆಗಿಲ್ಲ ಏನು ಅಂತ ಹೇಳಿ. ಆಮೇಲೆ ಅಶೋಕನ ಶಾಸನದಲ್ಲಿ ನಮಗೆ ಅಡ್ಡಗೆರೆಗಳ ರೂಪಾಂತರದಲ್ಲಿ ಬಂದಿರುವಂಥದ್ದು. ನಮ್ಮ ಇವತ್ತಿನ ಒಂದು ಅಂಕೆ ಇಲ್ಲಿ ಏನು ಒಂದು ಕಾಣ್ತಾ ಅದ್ರ ರೀತಿ ಸ್ವರೂಪ ಬರೋದು ಒಂದು ಕಂಪ್ಲೀಟ್ ಹಂತಕ್ಕೆ ಬರುವ ಹತ್ತಿರಿಗೆ ರಾಷ್ಟ್ರಕೂಟ ಕಾಲದಲ್ಲಿ ನಾವು ಕಾಣ್ಬೋದಾಗಿದೆ. ಇನ್ನು ಶೂನ್ಯದ ಪದದ ಬಳಕೆ ಇತ್ತು, ಆದರೆ ಬರವಣಿಗೆ ಸ್ವರೂಪ ನಮಗೆ ಸಿಕ್ಕುವಂಥದ್ದು ಬಕ್ಸಾಲಿ ಮ್ಯಾನ್ಸ್ಕ್ರಿಪ್ಟ್ ಅಂತೇಳಿ. ಅದರಲ್ಲಿ ಮೊದಲಿಗೆ ಶೂನ್ಯದ ಉಲ್ಲೇಖ ಇದೆ ಅಂತೇಳಿ ವಿದ್ವಾಂಸರೆಲ್ಲ ಗುರುತಿಸಿದ್ದಾರೆ. ಪಾಕಿಸ್ತಾನದ ಪೇಶಾವರ್ ಸಮೀಪ ಇರುವಂಥ ಬಕ್ಸಾಲಿ ಅಲ್ಲಿ ದೊರೆತಿರುವಂಥದ್ದು, ಅದು ಕೂಡ ಬಹಳ ಶಿಥಿಲವಾಗಿರುವಂಥ ಒಂದು ಹಸ್ತಪ್ರತಿ ಅನ್ನೋದು ವಿದ್ವಾಂಸರ ಅಭಿಪ್ರಾಯ. ಇನ್ನು ಶಾಸನದಲ್ಲಿ ನಮಗೆ ಶೂನ್ಯ ಸಿಕ್ಕುವಂಥದ್ದು ಗ್ವಾಲಿಯರ್ನ ಚತುರ್ಮುಖ ದೇವಾಲಯ ಅಂತೇಳಿ ಅಲ್ಲಿರುವಂಥ ಒಂದು ಶಾಸನದಲ್ಲಿ 50 ಮಾಲೆಗಳು ಅಂಥೇಳಿ ಬರುವಂಥ ಪದದಲ್ಲಿ ಆ 5 ಮತ್ತು ಆ ಸೊನ್ನೆಯನ್ನ ಇವತ್ತು ನಾವು ಹೇಗೆ ಸೊನ್ನೆ ಬರಿತೀವಿ, ಅಲ್ಲಿ ಶೂನ್ಯ ಅಂತ ವಾಕ್ಯದಲ್ಲಿಲ್ಲ, ಅದನ್ನ ಅಲ್ಲಿ ದಾಖಲೆ ಮಾಡಿರುವಂಥದ್ದು. ಇದು ಒಂದು ಹಂತದ್ದು. ಇನ್ನೊಂದು ಆಶ್ಚರ್ಯಕರ ಅಂದ್ರೆ ಈಜಿಪ್ಟಿನಲ್ಲಿ ಕ್ರಿಸ್ತಪೂರ್ವ 1000 ವರ್ಷದ ಹಿಂದೆನೆಯ ನಮ್ಮಲ್ಲಿ ಬರ್ತಿರುವಂಥ 1 ಮತ್ತು 2 ಈ ಸಂಖ್ಯೆಗಳು ಸಾಕಷ್ಟು ಮಣ್ಣಿನ ಟ್ಯಾಬ್ಲೆಟ್ಸ್ ಅಲ್ಲಿ ಸಿಕ್ಕಿದೆ. ಇದು ಆಶ್ಚರ್ಯಕರ. ಈ ಒಂದು ನಮ್ಮಲ್ಲಿ ಬರಬೇಕಾದ್ರೆ ರಾಷ್ಟ್ರಕೂಟರ ಕಾಲದ ಹೊತ್ತಿಗೆ, ಆದ್ರೆ ಅಲ್ಲೇ ಕ್ರಿಸ್ತ ಪೂರ್ವದ ಕಾಲದಲ್ಲಿ 1ರ ಸಂಖ್ಯೆ ಮತ್ತು 2ರ ಸಂಖ್ಯೆ ಇವತ್ತು ನಾವು ಏನು ಬರಿತೀವಿ ಅದೇ ತರನೇ ಬರೀತಾರೆ ಅವರು ಆ ಕಾಲದಲ್ಲಿ. ಅದು ಹೇಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು ಅಥವಾ ಇಲ್ಲಿ ಹೇಗೆ ಅದನ್ನ ಬಳಕೆ ಮಾಡಿಕೊಂಡ್ರು? ಈ ಒಂದು ನಾವು ಲಿಪಿ ಕಲಿಸುವಾಗ, ಅಂಕೆಗಳನ್ನು ಕಲಿಸುವಾಗ ಅಶೋಕನ ಕಾಲದಲ್ಲಿದ್ದಂಥ ನೇರವಾದ ಗೆರೆ ಸ್ವಲ್ಪ ಬೆಂಡಾಗಿ ಬೆಂಡಾಗಿ ಈ ಥರ ಆಗಿದೆ ಅನ್ನುವಂಥ ಸ್ವರೂಪವನ್ನು ಕೊಡ್ತಾ ಹೋಗ್ತೀವಿ. ಆದರೆ ವ್ಯಾಪಾರ ವಾಣಿಜ್ಯ ಕ್ರಿಸ್ತಪೂರ್ವದಿಂದಲೇ ಇತ್ತು ಈಜಿಪ್ಟ್ ಜೊತೆಗೆ ಭಾರತಕ್ಕೆ. ಈ ಹಿನ್ನೆಲೆಯಲ್ಲಿ ಅದು ಇಲ್ಲಿಗೆ ಬಂದಿರುವ ಸಾಧ್ಯತೆ ಉಂಟೋ ಅಥವಾ ಇಲ್ಲೇ ಅದು ಆ ರೀತಿಯ ಸ್ವರೂಪವನ್ನು ಪಡ್ಕೊಳ್ತೋ, ಇದ್ರ ಅಧ್ಯಯನಗಳು ನಮಗೆ ಆಗ್ಬೇಕಾಗಿದೆ. ಅಲ್ಲೂ ಕೂಡ ಇಲ್ಲಿ ನಾವು 1 ಬರೆಯುವುದನ್ನ ಅವರು 10 ಅಂತ ತಗೊಳ್ತಾರೆ, 2 ಬರೆಯುವುದನ್ನ 100 ಅಂತ ತಗೊಳ್ತಾರೆ. ಅಲ್ಲಿ ಒಂದು ಟ್ಯಾಬ್ಲೆಟ್ಸ್ ಅಲ್ಲಿ ಇಂಟ್ರೆಸ್ಟಿಂಗ್ ಅಂದ್ರೆ 317. ಈಗ 7 ಬರಿಬೇಕಾದ್ರೆ ಗೆರೆಗಳು ಅಷ್ಟೇ 7 ಹಾಕ್ತಾರೆ. 2ನ್ನ 3 ಸಾರಿ ಬರೆದ್ರೆ 300, 1ನ್ನ ಬರೆದ್ರೆ 10, 310, ಮತ್ತೆ 7 ಗೆರೆಗಳು 307. ಅಂದ್ರೆ ಒಬ್ಬ ರಾಜನ ಹುಡುಗಿಯರು ಮದುವೆ ಆಗಕ್ಕೆ ಎಷ್ಟು ಜನ ಬಂದಿದ್ದಾರೆ ಅನ್ನುವಂಥ ಪ್ರಶ್ನೆ ಬರುತ್ತೆ, ಹೊರಗಡೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಆ ಸಂದರ್ಭದಲ್ಲಿ 317 ಜನ ಬಂದಿದ್ದಾರೆ ಅಂತ ಹೇಳಿ ಅಂಕಿಗಳಲ್ಲಿ ಟ್ಯಾಬ್ಲೆಟ್ಸ್ ಅಲ್ಲಿ ಬರ್ದಿದೆ. ಇದು ವೆರಿ ಇಂಟ್ರೆಸ್ಟಿಂಗ್ ಒಂದು. ಎರಡನೇದು, ಈ ಸಂಖ್ಯೆ ಹೇಗೆ ಬಂದಿದೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನಗಳು ಆಗ್ಬೇಕಾಗಿರುವಂಥದ್ದು. ಈಗ ಈ ಅಂಕಲಿಪಿಗೆ ಇಲ್ಲಿ ಬರ್ತೀವಿ. ಈ ಅಂಕಿಗಳನ್ನ ಹೇಗೆ ಲಿಪಿಯನ್ನಾಗಿ ಬಳಸಿದ್ರು ಅಂತ ಹೇಳಿ, ಈ ಅಂಕೆಗಳನ್ನ ಒಂದು ಅಕ್ಷರಗಳಿಗೆ ಆರೋಪಿಸಿರುವಂಥದ್ದು, ಒಂದು ಪದಗಳಿಗೆ ಆರೋಪಿಸಿರುವಂಥದ್ದು, ಮತ್ತೊಂದು ಅದನ್ನೇ ಲಿಪಿಯಾಗಿ ಹೇಗೆ ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಚಿಂತನೆ. ಈ ಲಿಪಿಯಾಗಿ ಬಳಸ್ಕೊಂಡಿರುವಂಥದ್ದು ನಮಗೆ ಅಷ್ಟು ಮಾಹಿತಿ ಗೊತ್ತಿರಲಿಲ್ಲ. ಅದು ಮುಂದೆ ಏನೇನು ಅಂತ ನೋಡೋಣ. ಇಲ್ಲಿ PPT ನಲ್ಲಿ ಇಲ್ಲಿ ಸಾಕಷ್ಟು ಜನ ಆಸಕ್ತರು ಮತ್ತೆ ವಿದ್ಯಾರ್ಥಿಗಳಿರೋದ್ರಿಂದ ಸ್ವಲ್ಪ ಪ್ರಾರಂಭದ ಹಂತದಿಂದ ಅದನ್ನ ಹೇಳ್ತೀನಿ. ನೋಡಿ, ಪ್ರಪಂಚದ ಎಲ್ಲ ಜನಾಂಗಗಳು ಒಂದಲ್ಲ ಒಂದು ಭಾಷೆಯನ್ನು ಮಾತಾಡುತ್ತಾರೆ. ಭಾಷೆ ಗೊತ್ತಿರದ ಜನಾಂಗಗಳು ಯಾವುವೂ ಇಲ್ಲ. ಲಿಪಿಗಿಂತ ಮೊದಲು ಭಾಷೆ ಹುಟ್ಟುತ್ತದೆ. ಇದು ಶ್ರಮದಿಂದ ಕಲಿಯಬೇಕಾಗುತ್ತದೆ. ಪ್ರತಿ ಭಾಷೆಗೂ ಅದರದ್ದೇ ಆದ ಲಿಪಿ ಇರಬೇಕೆಂದಿದ್ದಿಲ್ಲ. ಇವತ್ತಿದು ನಮ್ಮಲ್ಲೂ ಕೂಡ ಎಷ್ಟೋ ಭಾಷೆಗಳಿಗೆ ಲಿಪಿ ಇಲ್ಲ. ಆಡುವ ಮಾತಾದರೆ ಅದನ್ನು ಹಿಡಿದಿರುವ ಸಾಧನ ಲಿಪಿ, ಮೊದಲ ಕ್ರಾಂತಿ ಇತ್ಯಾದಿಗಳು. ಪ್ರಪಂಚದ ಅತ್ಯಂತ ಪ್ರಾಚೀನ ಸ್ವರೂಪ ಚಿತ್ರಲಿಪಿಯಾಗಿದೆ. ನಂತರ ಕಾಲಘಟ್ಟದಲ್ಲಿ ಅದು ಬೇರೆ ಬೇರೆ ಸ್ವರೂಪದ ಲಿಪಿಗಳಾಗಿ ಕಾಣಿಸಿಕೊಂಡು ಪ್ರಮುಖವಾಗಿ ಚಿತ್ರ ಸ್ವರೂಪ ಬರಹ, ಭಾವನಾತ್ಮಕ ಬರಹ, ಧನ್ಯಾತ್ಮಕ ಬರಹ, ಪದಾತ್ಮಕ ಬರಹ, ಅಕ್ಷರಾತ್ಮಕ ಬರಹ, ಆಮೇಲೆ ಈಗ ನಾವು ಬಳಸ್ತಿರುವಂಥ ವರ್ಣಾತ್ಮಕ ಬರಹ ಅಂತ ಹೇಳಿ ವಿಂಗಡಿಸಬಹುದಾಗಿದೆ. ಪ್ರಪಂಚದಾದ್ಯಂತ ಇಂದಿಗೂ ಹಲವಾರು ವಿಶಿಷ್ಟ ಲಿಪಿಗಳು ಇದ್ದು ಇವುಗಳನ್ನು ಅರ್ಥಿಸಲು ಸಾಧ್ಯವಾಗಿಲ್ಲ. ಭಾರತದಲ್ಲಿ ಲಿಪಿಯ ಬಗ್ಗೆ ರಾಮಾಯಣ, ಮಹಾಭಾರತ, ಕೌಟಿಲ್ಯನ ಅರ್ಥಶಾಸ್ತ್ರ, ಸೂತ್ರ ಗ್ರಂಥಗಳಲ್ಲಿ ಹಾಗೂ ಪಾಣಿನಿಯ ಅಷ್ಟಾಧ್ಯಾಯಿಯಲ್ಲಿ ಲಿಪಿ, ಲಿಪಿ, ಲಿಪಿಕಾರ, ಯವನಾನಿ ಅಂದರೆ ಯವನರ ಭರಣಿ ಮುಂತಾದ ಉಲ್ಲೇಖಗಳನ್ನು ನಾವು ಕ್ರಿಸ್ತಪೂರ್ವ 4ನೇ ಶತಮಾನಕ್ಕೂ ಪೂರ್ವದಲ್ಲೇ ಕಾಣಬಹುದಾಗಿದೆ. ಪ್ರಾಚೀನ ಭಾರತದಿಂದ ಲಿಪಿಯೇ ಬ್ರಾಹ್ಮಿ ಲಿಪಿಯಾಗಿದೆ. ಮುಂದೆ ನೋಡಿ, ಬ್ರಾಹ್ಮಿ ಲಿಪಿಗಿಂತ ಭಾರತದ ಅತ್ಯಂತ ಪ್ರಾಚೀನ ಲಿಪಿ ಎನ್ನುವ ಸಿಂಧು ಮುದ್ರೆ, ಸಿಂಧು ಅಥವಾ ಸಿಂಧು ಲಿಪಿ ಅಂತೀವಿ. ಇದನ್ನು ಹತ್ತಾರು ದಶಕಗಳಿಂದ ಪ್ರಯತ್ನಿಸಿದರೂ ಈವರೆಗೂ ಅದಕ್ಕೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಇದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಭಾರತದ ಲಿಪಿಗಳ ಬಗ್ಗೆ, ಬ್ರಾಹ್ಮಿ ಲಿಪಿಯಿಂದ ಹುಟ್ಟಿರುವಂಥದ್ದು, ಅದರಿಂದ ಟಿಸಿಲೊಡೆದಂಥ ಭಾರತೀಯ ಲಿಪಿಗಳು. ಕಾಲಾಂತರದಲ್ಲಿ ಕೆಲವು ಲಿಪಿಗಳು ತಮ್ಮ ಅಸ್ತಿತ್ವ ಇಲ್ಲದಂತೆಯೂ ಆಗಿವೆ. ಅದಕ್ಕೆ ಈ ಅಂಕಲಿಪಿಯು ಕೂಡ ಒಂದು ಅಂತ ಹೇಳ್ಬೋದು. ಕನ್ನಡ ನಾಡಿನಲ್ಲಿ ಬ್ರಾಹ್ಮಿ ಲಿಪಿಯಿಂದ ರೂಪಾಂತರಗೊಂಡ ಕನ್ನಡ ಲಿಪಿಯೊಂದಿಗೆ ಕಾಲಘಟ್ಟದಲ್ಲಿ ಹಲವಾರು ಲಿಪಿಗಳು ಸೃಷ್ಟಿಯಾಗಿವೆ. ನಾವು ಕನ್ನಡದ ಲಿಪಿ ಜೊತೆಗೆ ಇನ್ನು ಬೇರೆ ಬೇರೆ ಲಿಪಿಗಳು ಕೂಡ ಇಲ್ಲಿ ಸೃಷ್ಟಿಯಾಗಿವೆ. ಅದಕ್ಕೆ ಈಗ ನಮಗೆ ಸಾಕಷ್ಟು ಉದಾಹರಣೆಗಳು ಕೂಡ ಸಿಕ್ಕಿವೆ. ಅಂತಹ ಲಿಪಿಗಳ ಸಾಲಿನಲ್ಲಿ ಅಂಕಲಿಪಿಯು ಒಂದು. ಅಂಕಲಿಪಿಯು ವಿಶಿಷ್ಟ ಹಾಗೂ ವಿಭಿನ್ನವಾಗಿ ಬಳಕೆಯಾಗಿದ್ದನ್ನು ಕಾಣುತ್ತೇವೆ. ಅಂಕಲಿಪಿಗೆ ಅಂಕೆಗಳೇ ಮುಖ್ಯವಾದವುಗಳಾಗಿರುವಂಥದ್ದು. ಇದರಲ್ಲಿ ಭಾಷೆಯಲ್ಲಿನ ಪದ ಸಮೂಹಗಳನ್ನು ಅಂಕೆಗಳ ಮುಖಾಂತರವೇ ಹಿಡಿದಿಡುವಂಥದ್ದು ಅಂಕಲಿಪಿ ಅಥವಾ ಸಂಖ್ಯಾಲಿಪಿ. ಪ್ರಾಚೀನ ಜಗತ್ತಿನ ಎಲ್ಲ ನಾಗರಿಕತೆಗಳಲ್ಲಿ ಅಂಕೆಗಳ ಶೋಧ ಬಹಳ ವಿಸ್ಮಯ ಹಾಗೂ ಮಹತ್ತರ ಶೋಧ ಎಂಬುದರಲ್ಲಿ ಸಂಶಯವಿಲ್ಲ. ಈಗಾಗಲೇ ಚರ್ಚೆ ಮಾಡಿದ್ವಿ. ಹಾಗೆ ಅದೇ ರೀತಿಯ ಪ್ರಾಚೀನ ಎಲ್ಲ ನಾಗರಿಕತೆಗಳಲ್ಲೂ ಕೂಡ ಬೇರೆ ಬೇರೆ ಸ್ವರೂಪವನ್ನ ಬರ್ಕೊಂಡಿರುವಂಥದ್ದು. ಜಗತ್ತಿಗೆ ಅಂಕೆಗಳ ವೈಶಿಷ್ಟ್ಯತೆಯೊಂದಿಗೆ ಶೂನ್ಯ, ಸೊನ್ನೆ ಏನು ಕೊಡುಗೆ ಇದೆ ಅದು ಕೂಡ ಭಾರತದ್ದು ಎಂಬುದು ಹೆಮ್ಮೆಯ ವಿಷಯ. ಭಾರತದಲ್ಲಿ ಕ್ರಿಸ್ತಶಕ 1ನೇ ಶತಮಾನದೆನ್ನಲಾದ ಲಲಿತ ವಿಸ್ತಾರ ಬೌದ್ಧ ಗ್ರಂಥದಲ್ಲಿ 64 ಲಿಪಿಗಳನ್ನು ತಿಳಿಸಿದೆ. ಆ ಲಿಪಿಗಳಲ್ಲಿ ಸಂಖ್ಯಾಲಿಪಿ ಎಂಬುದು ಒಂದು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ಲಲಿತ ವಿಸ್ತಾರ ಅನ್ನುವಂಥದ್ದು ಕನ್ನಡದಲ್ಲಿ ನಮಗೆ ಪುಸ್ತಕ ಲಭ್ಯ ಇರಲಿಲ್ಲ. ಇದನ್ನ ಇತ್ತೀಚೆಗೆ ಪ್ರಖ್ಯಾತ ವಿದ್ವಾಂಸರಾದಂಥ ಆರ್ ಶೇಷಶಾಸ್ತ್ರಿ ಅವರು ಆ ಲಲಿತ ವಿಸ್ತಾರವನ್ನ ಕನ್ನಡಕ್ಕೆ ತಂದಿದ್ದಾರೆ. ಅದರಲ್ಲಿ ಕೂಡ ನೀವು ಗಮನಿಸ್ಬೋದು. ಮತ್ತೆ ಬೇರೆ ಬೇರೆ ಲಿಪಿ ಬಗ್ಗೆ ಬರೆದಂಥ ತಜ್ಞರು ಕೂಡ ಈ 64 ಲಿಪಿಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಲಿಪಿ ವಿಕಾಸ ಪುಸ್ತಕದಲ್ಲೂ ಕೂಡ 64 ಲಿಪಿಗಳ ಪಟ್ಟಿಯನ್ನು ಕೊಟ್ಟಿದೆ. ಅದರಲ್ಲಿ ಎಷ್ಟೋ ಲಿಪಿಗಳು ಹೇಗಿತ್ತು ಏನು ಅನ್ನೋದು ಗೊತ್ತಿಲ್ಲ. ಆದರೆ ಈ ಸಂಖ್ಯಾಲಿಪಿ ಮತ್ತು ಅಂಕಲಿಪಿ ಎರಡು ಒಂದೇ ಆಗಿರಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ನೆಕ್ಸ್ಟ್ ನಮಗೆ ಸಿಗುವಂಥದ್ದು ಸುಮಾರು 8ನೇ ಶತಮಾನದ ಅಂತ ಹೇಳುವಂಥ ಸಮವಾಯಾಂಗ ಸೂತ್ರ ಜೈನ ಧರ್ಮದ ಗ್ರಂಥ. ಇದರಲ್ಲಿ 18 ಲಿಪಿಗಳನ್ನು ಹೇಳ್ತಾರೆ ನೋಡಿ. ಅದರಲ್ಲಿ ಅಂಕಲಿಪಿ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಇಲ್ಲಿ 18 ಲಿಪಿ ಯಾವ್ಯಾವ್ದಿದೆ ಅಂತ ಭೂತಲಿಪಿ ಇತ್ಯಾದಿಗಳೆಲ್ಲ ಕೊಟ್ಟಿದ್ದಾರೆ. ಅಂದ್ರೆ ಲಲಿತ ವಿಸ್ತಾರದಲ್ಲಿ ಒಂದ್ ಕಡೆ, ಇಲ್ಲಿ ಸಮವಾಯಾಂಗ ಸೂತ್ರ ಇಲ್ಲಿ ಒಂದ್ ಕಡೆ ಅಂಕಲಿಪಿ ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮೋನಿಕ್ಸ್ ಎಂಬುದು ಕಷ್ಟವಾಗಿರುವ ವಿಷಯವನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಲು ಅನುಸರಿಸುವ ಸುಲಭ ವಿಧಾನ. ಈ ಪದವು ಲ್ಯಾಟಿನ್ ಭಾಷೆಯಿಂದ ಹುಟ್ಟಿಕೊಂಡಿದೆ. ಲ್ಯಾಟಿನ್ ನಿಮೋನಿಕ್ ಅಂದರೆ ರಿಮೆಂಬರಿಂಗ್, ಮೈಂಡ್ಫುಲ್ ಎಂದು ಅರ್ಥ. ಅಂದ್ರೆ ಹೇಗೆ ಅದನ್ನ ನೆನಪಿಟ್ಕೋಬೇಕು ಸುಲಭವಾದ ರೀತಿಯಲ್ಲಿ ಅನ್ನುವುದು. ಪ್ರಾಚೀನ ಕಾಲದಲ್ಲಿ ಅನೇಕ ಗ್ರಂಥಗಳ ಶ್ಲೋಕ ರೂಪದಲ್ಲಿವೆ. ಸಂಖ್ಯೆಗಳನ್ನು ಗಣಿತ ಶ್ಲೋಕಗಳಲ್ಲಿ ಅಳವಡಿಸುವುದು ಕಷ್ಟ ಸಾಧ್ಯವೇ ಸರಿ. ಈ ಕಾರಣಕ್ಕಾಗಿ ಗ್ರಂಥಕಾರರು ಕೆಲವು ವಿಧಾನಗಳನ್ನು ಅನುಸರಿಸಿದ್ದಾರೆ. ಇದು ಶಾಸ್ತ್ರ ಗ್ರಂಥಗಳಲ್ಲೂ ಹೌದು, ಮತ್ತೆ ನಮ್ಮ ಪ್ರಾಚೀನ ಶಾಸನಗಳಲ್ಲೂ ಕೂಡ ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಸಂಖ್ಯಾ ಸೂಚಕಗಳಾಗಿ ಪದಗಳು, ಆಮೇಲೆ ಹಿರಿಯ ಆರ್ಭಟರ ವಿಧಾನ, ಕಟಪಯಾದಿ ಪದ್ಧತಿ, ಇದು ವರ್ಣಮಾಲೆ ಅಕ್ಷರಗಳನ್ನು ಮುಂದೆ ವಿವರಿಸ್ತೀನಿ. ಇಲ್ಲಿ ಪದಗಳನ್ನ ಹೇಗೆ ಇದು ಮಾಡ್ತಾ ಇದ್ರು, ಇತಿಹಾಸ, ಪುರಾಣ, ಕಥಾನಕಗಳಲ್ಲಿ ಬಳಸುತ್ತಿದ್ದ ಸಂಖ್ಯಾ ಚಿಹ್ನೆ ಸೂಚಕಗಳ ಬದಲಿಗೆ ಪದಗಳನ್ನೇ ಸಂಖ್ಯಾ ಸೂಚಕ ಆಸನದಲ್ಲಿ ಬಳಸ್ತಾ ಇದ್ರು. ಮಹಾವೀರಾಚಾರ್ಯ, ಭಾಸ್ಕರಾಚಾರ್ಯ, ಆರ್ಯಭಟ ಮುಂತಾದವರು ತಮ್ಮ ಗ್ರಂಥದಲ್ಲಿ ಈ ಪದ ಸಂಖ್ಯೆಗಳನ್ನು ಶ್ಲೋಕ ರೂಪದಲ್ಲಿ ನೀಡಿದ್ದಾರೆ. ಸಂಖ್ಯೆಗಳಿಗೆ ಪದಗಳನ್ನು ಆರೋಪಿಸುವುದು ಪದಸಂಖ್ಯಾ ಪದ್ಧತಿ ಅಥವಾ ಭೂತ ಸಂಖ್ಯಾ ಪದ್ಧತಿ. ನೆಕ್ಸ್ಟ್, ಇದು ನೋಡಿ, ಸಂಖ್ಯೆಗಳಿಗೆ ಯಾವ್ಯಾವ ಸಂಖ್ಯೆಗೆ ಯಾವ್ಯಾವ ಪದವನ್ನು ಆರೋಪಿಸಿದ್ದಾರೆ ಅಂತ. ಹಾಗೆ ಕರಹರ ಪ್ರಿಯ, ಕಾಕೆರಡು ಮತ್ತೆ ರಾಕೆರಡು, 22 ಉಲ್ಟಾ ಮಾಡಿದ್ರು ಅಷ್ಟೇ. ಅದು 22ನೇ ರಾಗವಾಗಿ ಮೇಲುತರ್ಕ ದಕ್ಷಿಣಾದಿ ಶಾಸ್ತ್ರೀಯ ಸಂಗೀತದಲ್ಲಿ ಇದನ್ನು ಕೂಡ ಬಳಸಿರುವಂಥದ್ದು. ಅಲ್ಲಿ ಭೂತ ಸಂಖ್ಯೆಗಳಲ್ಲಿ ಏನಾಯ್ತಂದ್ರೆ ಅಂಕೆಗಳನ್ನ, ಪದಗಳಿಗೆ ಅಂಕೆಗಳನ್ನ ಆರೋಪಿಸಿರುವಂಥದ್ದು. ಇಲ್ಲಿ ಕಟಪಯಾದಿಯನ್ನು ಗಮನಿಸಿದಾಗ ಅಕ್ಷರಗಳಿಗೆ ಅಂಕೆಗಳನ್ನು ಆರೋಪಿಸಿ ಅದರ ಮೂಲಕ ಪದ ಸಮೂಹದ ಸಂಖ್ಯೆಗಳನ್ನು ಪಡೆಯಲಾಗುತ್ತಿದೆ. ಇದನ್ನ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಮುಂದೆ ಹೇಳೋದು ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಸ್ಪಷ್ಟ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದೊಂದು ಅಕ್ಷರಗಳಿಗೂ ಕೂಡ ಅಂಕೆಗಳನ್ನು ಕೊಟ್ಟಿದೆ ಇಲ್ಲಿ, ಅದ್ರ ಮೂಲಕ ಆ ಪದವನ್ನ ರೂಪಿಸ್ತಾ ಇದೆ ಅಂತ ಹೇಳ್ತಾ ಇದೆ. ನೆಕ್ಸ್ಟ್, ಇದು ಹೆಚ್ಚಿನ ಜನರಿಗೆ ತಿಳಿದಿರುವಂಥದ್ದು ಕುಮರೇಂದು ಮೌನಿಯ ಸಿರಿಭುವಲಯ. ಎಷ್ಟೋ ಜನ ನನಗೆ ಕೇಳಿದ್ರೆ ಈ ಅಂಕ ಪದ್ಧತಿ ಅಂತ ಹೇಳಿದ ಕೂಡಲೇ ಸಿರಿಭುವಲಯದ ರೀತಿನ ಅಂತ ಹೇಳಿ, ಅದಕ್ಕೂ ಇಲ್ಲಿ ನಾನು ಮುಂದೆ ಹೇಳುವಂಥ ಅಂಕಲಿಪಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋದಕ್ಕೆ ಇದನ್ನೆಲ್ಲ ನಾನು ಹೇಳ್ಕೊ ಬರ್ಬೇಕಾಯ್ತು. ಈಗ ಅದು ಅಂಕಗಳಿಂದ ಕೂಡಿದಂಥ ಚಕ್ರಬಂಧಗಳ ಮೂಲಕ ವಿಷಯಗಳನ್ನು ನಿರೂಪಿಸಿದೆ. ಬೇರೆ ಬೇರೆ ಬಂಧಗಳಲ್ಲಿ ಅದು ಇದೆ ಅಂತ ಹೇಳಿ ಅದನ್ನು ಇವತ್ತಿಗೂ ಪೂರ್ಣವಾಗಿ ಬಿಡಿಸ್ಲಿಕ್ಕೆ ಆಗ್ಲಿಲ್ಲ, ಪ್ರಯತ್ನಗಳು ನಡೀತಾ ಇದೆ. ಹಾಸನದ ಒಬ್ಬರು ಸುಧಾರ್ತಿ ಅನ್ನುವರು ಇದ್ರ ಬಗ್ಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಖಂಡದ ಬಗ್ಗೆ ಎರಡು ಪುಸ್ತಕಗಳನ್ನು ತಂದಿದ್ದಾರೆ, ತಾವು ನೋಡ್ಬೋದು ಅದನ್ನ. ಸಿರಿಭುವಲಯದಲ್ಲಿ ಕುಮರೇಂದ್ರ ಮುನಿಗಳು 64 ಅಕ್ಷರಗಳ ವರ್ಣಮಾಲೆಯನ್ನು ರಚಿಸಿಕೊಂಡಿದ್ದು, ಅವುಗಳಿಗೆ 1ರಿಂದ 64 ಸಂಖ್ಯೆಗಳನ್ನು ಆರೋಪಿಸಿದ್ದಾರೆ. ಇದು ಬಹಳ ಮುಖ್ಯ. ಸಿರಿಭುವಲಯದಲ್ಲಿ ಆ ಚಕ್ರಗಳು ಏನ್ ಬರುತ್ತೆ ಅಥವಾ ಅಂಕೆಗಳನ್ನು ಹೇಗೆ ಕೊಡ್ತಾರೆ ಅಂದ್ರೆ, ಆದಿಂದ ಹಿಡಿದು ಹಾಳಾಕ್ಷ, ಆ ನಂತರ ಉಳಿದ ಅಕ್ಷರಗಳನ್ನ ಎಲ್ಲ ಅವರು ರೂಪಿಸ್ಕೊಂಡಿದ್ದಾರೆ. ಅಂದ್ರೆ 1ರಿಂದ 64 ಅಕ್ಷರಗಳನ್ನ ವರ್ಣಮಾಲೆ ರಚಿಸ್ಕೊಂಡಿದ್ದಾರೆ. ಈ ಕೃತಿ ಪ್ರತಿ ಚಕ್ರಬಂಧದಲ್ಲಿ 27 ಅಡ್ಡ ಸಾಲುಗಳು, 27 ಉದ್ದ ಸಾಲುಗಳು, ಇದು ಒಟ್ಟು 729 ಸಂಖ್ಯೆ ಉಳ್ಳ ಚೌಕ ಮನೆಗಳಿವೆ. ನೋಡಿ, ಅಂಕೆಗಳನ್ನು ಯಾವ ರೀತಿ ರೂಪಿಸ್ಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣೆಗಳು ಸಿರಿವಲಯ ಕೆ ಅನಂತ ಸುಬ್ಬರಾಯರು ಕಂಡಂತೆ ಅಂತ ಹೇಳಿ ಎನ್ ಪ್ರಭಾವತಿ ಎನ್ನುವರು ಅದನ್ನ ಅವರು ಬರೆದಿದ್ದಾರೆ. ಅದರಲ್ಲಿ ನಿಮಗೆ ಇದ್ರ ಬಗ್ಗೆ ವಿವರಣೆಗಳು ಇನ್ನೊಂದು ಸ್ವಲ್ಪ ಸಿಗುತ್ತೆ. ಚಿಕ್ಕ ಪುಸ್ತಕ, ಅದನ್ನು ಗಮನಿಸ್ಬೋದು. ನೋಡಿ, ಒಂದೊಂದು ಅಕ್ಷರವನ್ನು ಎರಡು ರೀತಿ ಮೂರು ರೀತಿ ಹೇಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಈ ರೀತಿಯಲ್ಲಿ ಒಟ್ಟು 64 ಅಕ್ಷರಗಳನ್ನು ಮಾಡ್ಕೊಂಡಿದ್ದಾರೆ. ಕೊನೆಯ ಚಿಹ್ನೆಗಳು ನೋಡಿ, 61, 62, 63, 64. ಇದು ಒಂದು ಕಲ್ಪನೆ ಬಂತು ಅಂತ ಅನ್ಕೊಳ್ತೀನಿ. ನೋಡಿ, ಇದು ಒಂದು ಚಕ್ರ ನೋಡಿ, 27 ಬೈ 27, 729 ಮನೆಗಳಲ್ಲಿ ಈ ತರ ಅಂಕೆ ಬರೆದಿದ್ದಾರೆ. ಇದು ಕಂಟಿನ್ಯೂಸ್ ಆಗಿಲ್ಲ ನಂಬರು. ಇದಕ್ಕೆ ಅಲ್ಲಿ ಹಿಂದೆ ಹೇಳಿದಂತ ಅಕ್ಷರಗಳನ್ನ ಆರೋಪಿಸಬೇಕು. ಆರೋಪಿಸಿ ನೀವು ಕಂಟಿನ್ಯೂಸ್ ಓದಕ್ ಬರೋದಿಲ್ಲ. ಇದು ಆರೋಪಿಸಿದ್ರು ಕೂಡ ಅದು ಬೇರೆ ಬೇರೆ ಚಕ್ರಬಂಧಗಳ ರೂಪದಲ್ಲಿ ಇರುವಂತದ್ದು, ಮಾಲಾಕಾರದಲ್ಲಿರುವಂತದ್ದು, ಸ್ವಸ್ತಿಕ ಆಕಾರದಲ್ಲಿರುವಂತದ್ದು, ಆಮೇಲೆ ಡಯಾಗನಲ್ ಆಗಿ ಓದುವಂಥದ್ದು, ಈ ರೀತಿಯ ಪ್ರಕ್ರಿಯೆಗಳಿದೆ ಅಂತ ಹೇಳಿ ಅವ್ರು ಹೇಳ್ತಾರಂತ. ಆದ್ರೆ ಇದು ಪೂರ್ಣವಾಗಿ ಇವತ್ತಿನವರೆಗೂ ಓದ್ಲಿಕ್ಕೆ ಆಗ್ಲಿಲ್ಲ. ಇದು ಸಿರಿಭೂ ವಲಯದಲ್ಲಿರುವಂತಹ ಅಂಕೆಗಳನ್ನ ಕೊಟ್ಟಿರುವಂಥದ್ದು, ಅಕ್ಷರಗಳನ್ನ ಅದಕ್ಕೆ ಆರೋಪಿಸಿರುವಂಥದ್ದು. ನೆಕ್ಸ್ಟ್, ನೋಡಿ, ಇಲ್ಲಿ ನೀವು ಫಸ್ಟ್ ಅಂಕೆಗಳನ್ನ ಒಂದ್ಸರಿ ನೋಡ್ಕೊಳ್ಳಿ. ಅಂಕೆಗಳನ್ನೆಲ್ಲ ಇದೆ. ಅದೇ ರೀತಿ ಇದೊಂದು ಚಕ್ರದ ಒಂದು ಭಾಗ. ಆ ಅಕ್ಷರಗಳು, ಆ ಸಂಖ್ಯೆಯ ಅಕ್ಷರಗಳನ್ನು 64 ಅಕ್ಷರಗಳಲ್ಲಿ ಆ ಸಂಖ್ಯೆಗೆ ಯಾವ್ಯಾವ ಅಕ್ಷರಗಳು ಬರುತ್ತೆ ಅಂತ ಹೇಳಿ ಎಲ್ಲ ಕೊಟ್ಟಿದ್ದಾರೆ. ಇದು ಅಲ್ಲಿ 1ನೇ ನಂಬರ್ ಇದೆಯಲ್ಲ, ಅಲ್ಲಿಂದ ಹಿಡಿದು ಇಲ್ಲಿ Y20 ಅಂತ ಇದೆಯಲ್ಲ, ಇದಿಷ್ಟೂ ಅಕ್ಷರಗಳನ್ನ ಓದಿದ್ರೆ ಅದು ಇಲ್ಲಿ ಕೆಳಗಡೆ ಬರ್ದಿದೆ ನೋಡಿ, ಅಷ್ಟ ಮಹಾ ಪ್ರತಿಹಾರ್ಯ ವೈಭವದಿಂದ ಅಷ್ಟಗುಣಗಳೊಳ್ ಒಂದಂ ಸೃಷ್ಟಿಗೆ ಮಂಗಳವರ್ಯ ಯದಿಮಿತ ಅಷ್ಟ ಮಜಿನಗರ ಜಿನ ಗೆರೆಗುವೆನು. ಈ ರೀತಿಯ ಎಷ್ಟೋ ಸಾವಿರಾರು ಚಕ್ರಗಳನ್ನ ಅದರಲ್ಲಿ ಮಾಡಿದ್ದಾರೆ ಸಿರಿಬುವಲಯದಲ್ಲಿ ಅಂತ ಹೇಳಿ ಹೇಳುವಂಥದ್ದು. ಈಗ ನೇರವಾಗಿ ಅಂಕಲಿಪಿಗೆ ಬರ್ತಾ ಇದ್ದೀನಿ. ಹಿಂದೆ ಮೊದಲಿಗೆ ತಿಳಿಸಿದೆ, ಅಂಕಲಿಪಿ ಎಂಬುದು ಪ್ರಾಚೀನ ಗ್ರಂಥಗಳಾದ ಲಲಿತ ವಿಸ್ತಾರ ಮತ್ತು ಸಮವಾಯಾಂಗ ಸೂತ್ರ ಗ್ರಂಥಗಳಲ್ಲಿ ತಿಳಿಸಿದ್ದರೂ ಕೂಡ ಅದು ಸ್ಪಷ್ಟವಾಗಿಲ್ಲ ಅಂತ ಹೇಳಿ. ಅಂದ್ರೆ ಅದು ಅಂತಹ ಮಹಾಗ್ರಂಥಗಳಲ್ಲಿ ಅವರು ತಿಳಿಸಿದ್ದಾರೆ ಅಂದ್ರೆ ಅದು ಆ ಕಾಲದಲ್ಲಿ ಪ್ರಚಲಿತವಾಗಿರುವಂತಹ ಒಂದು ಲಿಪಿ, ಅದು ಅಂಕಲಿಪಿ. ಆದ್ರೆ ಅದರ ಫಾರ್ಮೆಟ್ ಹೇಗಿತ್ತು ಅನ್ನೋದು ನಮ್ಗೆ ಇವತ್ತಿಗೆ ಗೊತ್ತಿಲ್ಲ. ಮಧ್ಯದಲ್ಲಿ ಅದು ಎಲ್ಲೋ ಕೊಂಡಿಯನ್ನು ಕಳಚಿಕೊಂಡಿದೆ. ಈ ಕಾಲಘಟ್ಟದಲ್ಲಿ ಲಿಪಿ ಬದಲಾವಣೆ ಹಾಗೂ ಹೊಸ ಲಿಪಿಗಳ ಆವಿಷ್ಕಾರ ಇದಕ್ಕೆ ಕಾರಣ ಎನ್ನಬಹುದು. ಕನ್ನಡ ನಾಡಿನ ಮಧ್ಯಕಾಲೀನ ಘಟ್ಟದಲ್ಲಿ ಹಲವಾರು ಲಿಪಿಗಳು ಹುಟ್ಟಿ ಕಾಲಾಂತರದಲ್ಲಿ ಮರೆಯಾದವು. ಆಯಾ ಕಾಲಘಟ್ಟದ ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಅವಶ್ಯಕತೆಯನ್ನು ಅವಲಂಬಿಸಿರುತ್ತದೆ. ಅಂದರೆ ಲಿಪಿಗೆ ಹಿನ್ನೆಲೆ, ಅದ್ರ ಜೊತೆಗೆ ನಾವು ಲಿಪಿ ಬಗ್ಗೆ ಇನ್ನೂ ಸಾಕಷ್ಟು ಮಾತಾಡ್ಬೋದು. ಸೈಕಲಾಜಿಕಲ್ ಇದು ಎಫೆಕ್ಟ್ ಹೇಗಾಗುತ್ತೆ, ಆಮೇಲೆ ಅದರ ಸೌಂದರ್ಯದ ಹಿನ್ನೆಲೆಯಲ್ಲಿ ಅದರ ಬದಲಾವಣೆಗಳೇನು ಇತ್ಯಾದಿ, ಅದು ಬೇರೆ ಆಯಾಮ, ಅದು ಇರಲಿ. ಅಂಕಲಿಪಿಯಲ್ಲಿ ವರ್ಣಮಾಲೆಯ ಅಕ್ಷರಗಳನ್ನು ಅಂಕೆಗಳಲ್ಲಿಯೇ ಬರೆಯುವುದಾಗಿದೆ. ಇದು ಬಹಳ ಮುಖ್ಯ. ಈ ಲಿಪಿಯಲ್ಲಿ ಅಕ್ಷರಗಳನ್ನ ಅಂಕೆಗಳಲ್ಲೇ ಬರಿಬೇಕು, ನೀವು ಅಕ್ಷರಗಳನ್ನು ಬರೆಯುವಾಗಿಲ್ಲ. ಈ ಹಿಂದೆ ಚರ್ಚಿಸಿದ ಕ್ರಮಗಳಿಗೂ ಈ ಅಂಕಲಿಪಿ ಕ್ರಮವು ಭಿನ್ನ ಸ್ವರೂಪವೇ ಆಗಿದ್ದಾಗಿದೆ. ಅಂಕಲಿಪಿಗೆ ಸಂಬಂಧಿಸಿದ ವಿಶಿಷ್ಟ ಸರಳ ಸೂತ್ರವಿದೆ. 20ನೇ ಶತಮಾನದ ಆದಿಯ ಒಂದು ಮಗ್ಗಿ ಪುಸ್ತಕದಲ್ಲಿ ಅಂಕೆಗಳಿಂದ ಬರೆಯುವ ಕ್ರಮ ಎಂದು ಅಂಕಲಿಪಿಯ ಬಗ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ಯಾಕೆ ಇದನ್ನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂದ್ರೆ, ನನಗೆ ಕಲಿಸಿದವರು ಆ ಸೂತ್ರಗಳನ್ನೆಲ್ಲ ಹೇಳ್ಕೊಟ್ರು, ಮತ್ತೆ ಅದಕ್ಕೆ ಪೂರಕವಾಗಿರುವಂತ ಒಂದು ಮಗ್ಗಿ ಪುಸ್ತಕ ಸಿಕ್ಕಿದೆ. ಅದರಲ್ಲಿ ಅಂಕೆಗಳಿಂದ ಬರೆಯುವ ಕ್ರಮ ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದು ಮಗ್ಗಿ ಪುಸ್ತಕದ ಒಂದು ಭಾಗ. ಅದರಲ್ಲಿ ಲಾಸ್ಟಿಗೆ ಈ ನಿಮ್ಮ ಕೈಗೆ ಆಗಲೇ ಈಗ ಒಂದು ಪೇಪರ್ ಕೊಟ್ಟಿದ್ದಾರೆ. ಈ ಸೂತ್ರ ಆ ಮಗ್ಗಿ ಪುಸ್ತಕದಲ್ಲಿ ಇರುವಂಥದ್ದು. ಅಂದ್ರೆ ಮಕ್ಕಳಿಗೆ ಇದನ್ನ ಕಲಿಸುವಂತಹ ಪದ್ಧತಿ ಇತ್ತು ಅಂತ ಹೇಳಿ ಅದನ್ನು ನಾವಿಲ್ಲಿ ಆ ಮಗ್ಗಿ ಪುಸ್ತಕದ ಮೂಲಕ ತಿಳ್ಕೊಬೋದು ಒಂದು. ಈಗ ನಿಮ್ಮ ಕೈಗೆಲ್ಲ ಬಂದಿದೆ ಈ ಸೂತ್ರ ನೋಡಿ. ಅತನಮೇಕಂ ಒಂದು, ಕದವ ದ್ವಿತೀಯ ಗಣಸ ತ್ರೀಣಿ ಚಪಸ ಚತುರ್ಥಿ ಜ ಬಾಸ ಬಾಣ ತಮಃ ಋತು ಡಯಳ ಸಪ್ತ ಕ್ಷಣಾರ ಅಷ್ಟಮ ಜ್ಞಾನ ನವಮ. ಅದು 0, 0ಗೆ 9 ಸಂಖ್ಯೆ, ಅಥವಾ 0ನೂ ಬರೀಬೋದು, ಅದು ಮುಂದೆ ಹೇಳ್ತೀನಿ. ಆ ಅಂತ ಬರಿಬೇಕಾದ್ರೆ ನೀವು ಒಂದು ಬರೆದು ಸಂಖ್ಯೆಯನ್ನ ಇಲ್ಲಿ ಸೂತ್ರ ನೋಡಿ, ಅದಕ್ಕೆ ಫಸ್ಟ್ ಪ್ಲೇಸ್ ಇದೆ, ಆದ್ರಿಂದ ಒಂದು ಗೆರೆ ಕೊಡಬೇಕು. ತಾ ಅಂತ ಬರಿಬೇಕಾದ್ರೆ ಒಂದು ಬರೆದು ಎರಡು ಗೆರೆ ಬರೆದಾಗ ಅದು ತಾ ಅಂತ ಹೇಳಿ ಆಗ್ತದೆ. ಲಾ ಅಂತ ಬರಿಬೇಕಾದ್ರೆ ಒಂದು ಬರೆದು ಮೂರು ಗೆರೆ ಕೊಡಬೇಕು. ಇಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಪ್ಲೇಸ್ ಇದ್ದಾಗೆ.
ಅದೇ ರೀತಿ ಎರಡನೇ ನಂಬರಿಗೆ ಕಾಕ್ಕೆ ಆ ನಂಬರ್ಗಳು 9 ತನಕ ಹೋಗುತ್ತೆ ಇಲ್ಲಿ. ಅದಕ್ಕೆ ಫಸ್ಟ್ ಪ್ಲೇಸ್ ಬಂದಾಗ ಫಸ್ಟ್ ಅಕ್ಷರಗಳಿಗೆ ಆ ನಂಬರ್ ಕೊಟ್ಕೊಂಡು ಅದರ ಮುಂದೆ ಒಂದು ಗೆರೆ ಎಳಿಬೇಕು. ಎರಡನೇ ಸಾಲಲ್ಲಿ ಬರೋದಕ್ಕೆ ಎರಡು ಗೆರೆ ಎಳಿಬೇಕು. ಮೂರನೇ ಸಾಲಲ್ಲಿ ಬರೋದಕ್ಕೆ ಮೂರು ಗೆರೆ ಎಳಿಬೇಕು. ಇದನ್ನ ಸ್ವಲ್ಪ ಗಮನಿಸ್ಕೊಳ್ಳಿ. ಒಟ್ಟು ಅಕ್ಷರಗಳನ್ನು ಹೇಗೆ ಬರಿಬೋದು ಅನ್ನೋದನ್ನ ಇಲ್ಲಿ ಚಾರ್ಟ್ ಮಾಡಿದ್ದೀನಿ. ಇದು ಸಂಸ್ಕೃತ ಸಂಬಂಧಪಟ್ಟಂತೆ ನಾವು ಏತ್ವ ಐತ್ವ ಇತ್ಯಾದಿಗಳನ್ನ ಹೇಗೆ ಕೊಡ್ಬೋದು ಅಂತ ನಿಮಗೆ ಕೊಟ್ಟಿರುವಂಥ ಸೂತ್ರದಲ್ಲಿ ಮಹಾಪ್ರಾಣಗಳಿಲ್ಲ. ಆ ಮಹಾಪ್ರಾಣಗಳು ನಾವು ಬರೆಯುವಂಥ ಸಂದರ್ಭದಲ್ಲಿ ಕೆಳಭಾಗದಲ್ಲಿ ಒಂದು ಚುಕ್ಕೆ ಇಡಬೇಕು. ಈಗ ನೋಡಿ, ಕ ಖ, ಆಮೇಲೆ ಗ ಘ, ಅದು ಕೆಳಗಡೆ ಎಲ್ಲ ಚುಕ್ಕೆ ಇಟ್ಟಿದೆ. ಅಥವಾ ಆ ಅಂಕೆಗಳ ಕೆಳಗೆ ಇವತ್ತು ನಾವು ಹೊಟ್ಟೆ ಸೀಳೋದು ಅಂತ ಏನು ಹೇಳ್ತೀವಿ ಅಕ್ಷರಗಳಿಗೆ, ಆ ಥರ ಒಂದು ಸಣ್ಣ ಗೆರೆ ಕೂಡ ಎಳಿಬೋದು. ಅದು ಇಲ್ಲಿ ನೋಡಿ, ಅನುಸ್ವಾರಕ್ಕೆ ಈಗ ಅಂಕ, ಅದು ಅನುಸ್ವಾರಕ್ಕೆ ನಿಮಗೆ ಆ ಬರೆದು ಒಂದು ಗೆರೆ ಹಾಕಿ ಆಮೇಲೆ ಅಲ್ಲಿ 0 ಬರುತ್ತಲ್ಲ, ಅಲ್ಲಿಗೆ ನೀವು 9 ಬರೆದು 3 ಗೆರೆಯನ್ನು ಕೂಡ ಹಾಕ್ಬೋದು. ಅಥವಾ 0ಯನ್ನು ಕೂಡ ಬರೆದಿದ್ದು ಈಗ ದಾಖಲೆಯಲ್ಲಿ ನನಗೆ ಸಿಕ್ಕಿದೆ. ಅಂದರೆ ಆ 0 ಬಂದಾಗ ಅಥವಾ ಅನುಸ್ವಾರ ಬಂದಾಗ 9 ಬರೆದು 3 ಗೆರೆಯನ್ನು ಹಾಕ್ಬೋದು, ಅಥವಾ ಅಂಕ ಅಂತ ಬರೆಯುವಲ್ಲಿ ಆ 0ಯನ್ನು ಕೂಡ ಹಾಕುವ ಪದ್ಧತಿ ಉಂಟು. ನೆಕ್ಸ್ಟ್, ಇದು ದೇವನಾಗರಿ ಲಿಪಿಯಲ್ಲಿ ಹೇಗೆ ಅದನ್ನ ಕಾಗುಣಿತವನ್ನು ಬರೀತಾರೆ ಅಂತ ಹೇಳಿ. ದೇವನಾಗರಿ ಲಿಪಿಯಲ್ಲಿ ಈಗ ಹೇಗೆ ಏತ್ವ, ಇಳಿ, ಗುಣಸಿ ಎಲ್ಲ ಹೇಗೆ ಕೊಡ್ತೀವೋ ಅದೇ ರೀತಿಯಲ್ಲೇ ಇದಕ್ಕೆ ಅಂಕಿಗಳಿಗೆ ಕೊಡುವಂಥದ್ದು, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಇಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದೀನಿ ನೋಡಿ. ಆ ಅನ್ನೋದಕ್ಕೆ ಒಂದು ಬರೆದು ಒಂದು ಗೆರೆ, ಅದಕ್ಕೆ ಇಳಿ. ತ ಅನ್ನೋದಕ್ಕೆ ಅತಲ ಮೇಕಂ ಅನ್ನೋದಂಥ ಸೂತ್ರದಿಂದ ತಾಕ್ಕೆ ಒಂದು ಬರೆದು ಎರಡನೇ ಪ್ಲೇಸ್ ಅದು ತ. ತ ಅನ್ನೋದಕ್ಕೆ ಕೆಳಗಡೆ ಒಂದು ಗೆರೆ ಎಳೆದಿದೆ. ಆಮೇಲೆ ಮಾ 6 ಬರೆದು 2 ಗೆರೆ. ಆಮೇಲೆ ಕಲಿಯುಗ ಮಹಾಪ್ರಾಣಾಕ್ಷರ ಹಿಂದೆ ತಿಳಿಸಿದೆ. ಅಂಕಲಿಪಿ ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಅಲ್ಪಪ್ರಾಣ ಸೂಚಿಸುವ ಅಂಕಲಿಪಿಯ ಅಂಕೆಗೆ ಕೆಳಭಾಗದಲ್ಲಿ ಚುಕ್ಕೆ ಇಡುವ ಮೂಲಕ ಮಹಾಪ್ರಾಣ ಅಕ್ಷರಗಳನ್ನು ರಚಿಸಲಾಗುವುದು. ಇಲ್ಲಿ ಕೆಳಗಡೆ ಉದಾಹರಣೆಗಳನ್ನು ಕೊಟ್ಟಿದೆ. ಭರತ, ರಾಧಾ, ಈ ಥರ ಖ ಮತ್ತೆ ಖ ಹೇಗೆ ಬರಿಬೋದು ಅಂತ, ಅಥವಾ ಒಂದು ಚಿಕ್ಕ ಗೆರೆಯನ್ನು ಕೂಡ ಎಳಿಬೋದು. ನೆಕ್ಸ್ಟ್, ಇಲ್ಲಿ ಈಗ ಒತ್ತಕ್ಷರಗಳನ್ನು ಹೇಗೆ ಬರೀತಾರೆ ಅಂತ. ಸತ್ಯಭಾಮ, ಸತ್ಯಭಾಮ, ಲಕ್ಷ್ಮಣ, ಅವನು ಹುಡುಗ ಹೇಗೆ ಅಂತ ಹೇಳಿ ಇಲ್ಲಿ 9ರ ಬಗ್ಗೆ ಹೇಳಿದ್ದೀನಿ. ಅನುಸ್ವಾರಯುತ ಅಕ್ಷರಗಳಲ್ಲಿ ಸೂತ್ರದ ಪ್ರಕಾರ 9 ಬರೆದು 3 ಗೆರೆಯನ್ನು ಬರೆಯಬೇಕು. ಆದರೆ ರೂಢಿಗತವಾಗಿ ಚಿಕ್ಕ 0 ಸಂಜ್ಞೆಯ ಮೂಲಕ ಅನುಸ್ವಾರ ಅಕ್ಷರಗಳನ್ನು ಬರೆಯಲಾಗಿದೆ. ಇಲ್ಲಿ ಅದಕ್ಕೆ ಉದಾಹರಣೆಯನ್ನ ಕೊಟ್ಟಿದ್ದೀವಿ ನೋಡಿ. ಗೀತಾ ಬಂದಳು ಅಂತ ಹೇಳುವಂತಲ್ಲಿ ಈ 9 ಬರೆದು 3 ಗೆರೆಯನ್ನು ಹಾಕ್ಬೋದು, ಅಥವಾ ಬರೀ 0 1 ಕೂಡ ಹಾಕಿ ಬರೆಯುವಂಥದ್ದನ್ನು ನಾವು ಉದಾಹರಣೆ ಮೂಲಕ ನೋಡ್ಬೋದು. ನೆಕ್ಸ್ಟ್, ಇದು ಮಾಮೂಲಿ ಕನ್ನಡ ಲಿಪಿಯಲ್ಲಿ ನೀವು ಕಾಗುಣಿತ ಏನಿದೆ ಅದನ್ನೇ ಇಲ್ಲಿ ನಾವು ಆರೋಪಿಸುವಂಥದ್ದು. ಆಯಾ ಅಕ್ಷರಗಳು ನಿಮಗೆ ಏನು ಸೂತ್ರ ಕೊಟ್ಟಿದೆ ಅಲ್ಲಿ ನೀವು ನೋಡಬೇಕು. ಆಮೇಲೆ ಆಂಜನೇಯ ಅಲ್ಲಿ ಕನ್ನಡಕ್ಕೆ ಹೇಗೆ ಏತ್ವ ಮತ್ತು ದೀರ್ಘವನ್ನು ಕೊಟ್ಟಿದೆ, ಅದೇ ಥರ ಇಲ್ಲಿ ಸಹ ದೇವ ದೇವ ಅನ್ನೋದಕ್ಕೆ ಯಾವ ಥರ ಅಲ್ಲಿ ಜಾಂಬವತಿಯಲ್ಲಿ ಸೊನ್ನೆಯನ್ನು ಹೇಗೆ ಬಳಸ್ಕೊಂಡಿದ್ದೀವಿ ಅಂತ ಹೇಳಿ, ಆಮೇಲೆ ಸೀತೆಯಲ್ಲಿ, ಆಮೇಲೆ ಕೊಂಬು ಕೊಡುವಂಥದ್ದು ಶಕುನಿ ಕು, ಮಾಮೂಲಿ ಕನ್ನಡದ ಕಾಗುಣಿತವನ್ನೇ ಈ ಅಂಕೆಗಳ ಮೇಲೆ ಆರೋಪಿಸುವಂಥದ್ದು. ಇನ್ನೊಂದೇನೆಂದ್ರೆ ಇವತ್ತಿನ ಕನ್ನಡದ ಈಗ ಅಶ್ವತ್ಥಾಮ ಕೆಳಗಡೆ ಒತ್ತನ್ನ ಶಾಖೆ ಒತ್ತನ್ನ ವಾನೆ ಕೊಟ್ಟಿದೆ, ಥಾಕೆ ಥಾ ಒತ್ತನ್ನೇ ಕೊಟ್ಟಿದೆ. ಇದು ಒಂದು ಕ್ರಮ ಹೌದು. ಇನ್ನೊಂದು, ನೀವು ತಾನ ದೊಡ್ಡ ತಾಯಿ ಏನಿದೆ ಅದನ್ನು ಅಲ್ಲಿ ತಂದು ಆರೋಪಿಸಬಹುದು, ಆ ಸಂಖ್ಯೆಯನ್ನು ಬರೀಬಹುದು. ಅಥವಾ ವಾ ಅಂತ ಏನಿದೆ ಆ ವಾ ಸಂಖ್ಯೆಯನ್ನು ನೀವು ಕೂಡ ಅಲ್ಲಿ ಬರಿಬೋದು. ಆ ಸಂಖ್ಯೆಯನ್ನು ಬರೆಯುವಾಗ ಅದ್ರ ಕೆಳಗಡೆ ಈಗ ಒತ್ತೇನು ಕೊಟ್ಟಿದ್ದೀವಿ ಅಲ್ಲಿ ಚಿಕ್ಕದಾಗಿ ಬರಿಬೇಕು. ಈಗ ವಾಕ್ಯ ಯಾವ ನಂಬರ್ ಇದೆ ನೋಡಿ, ಅದನ್ನ ನೀವು ಅಲ್ಲಿ ಚಿಕ್ಕದಾಗಿ ಬರಿಬೇಕಷ್ಟೆ. ಅಥವಾ ಸುಲಭವಾಗಿ ಅಂದ್ರೆ ಆಯಾ ಭಾಷೆಯ ಸ್ವರೂಪವನ್ನ ಅಥವಾ ಆಯಾ ಭಾಷೆಯ ಕಾಗುಣಿತವನ್ನ ಅದಕ್ಕೆ ಆರೋಪಿಸುವಂಥದ್ದು. ಇದು ಯಾವ ಭಾಷೆಗೂ ಕೂಡ ಅಪ್ಲೈ ಆಗುತ್ತೆ. ಈಗ ಮುಖ್ಯ ಇದರ ಈಗ ಏನು ಇಷ್ಟೋ ತನಕ ಚರ್ಚೆ ಆಯಿತು, ಅಂಕಲಿಪಿ ಅಂದ್ರೆ ಏನು ಅನ್ನೋದು ಈಗ ಒಂದು ಮಟ್ಟಕ್ಕೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅಂಕಲಿಪಿಯ ದಾಖಲೆ ಶ್ರೀಯುತ ಎನ್ ಲಕ್ಷ್ಮೀನಾರಾಯಣ ಶಾಸ್ತ್ರಿ, ಶಂಕರ್ಪುರ ಅವರು ಬರೆದಿರುವಂತಹ ಕೈಬರಹದ ಪ್ರತಿ ಇದು. ಇದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಂಕಲಿಪಿ ಇದು. ಇಲ್ಲಿ ತೆಲುಗು ಭಾಷೆಯಲ್ಲಿ ಬರೆದಿದ್ದಾರೆ. ಇಷ್ಟೋ ತನಕ ಏನು ಚರ್ಚೆ ಮಾಡಿದೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅವರು ಬರೆದಿದ್ದಾರೆ. ಅದಕ್ಕೆ ಮಹಾಪ್ರಾಣಗಳಿಗೆ ಇಲ್ಲಿ ಇದು ಕೆಳಗಡೆ ಒಂದು ಸಣ್ಣ ಗೆರೆ ಎಳೆದಿದ್ದಾರೆ. ಅನುಸ್ವಾರ ಬಂದಲ್ಲಿ 9 ಮತ್ತು 3 ಗೆರೆ ಎಳೆದಿಲ್ಲ, ಅವರು 0ಯನ್ನೇ ಕೊಟ್ಕೊಂಡಿದ್ದಾರೆ. ಅಲ್ಲಿ 8 3 ಗೆರೆ ಮತ್ತು 0 ಎಲ್ಲ ಇದೆ ನೋಡಿ. ಇಲ್ಲಿ ನಿಮ್ಗೊಂದು ಕುತೂಹಲ ಆಗಿರ್ಬೋದು, ಹಾಗಾದ್ರೆ ಶಾಸ್ತ್ರಿಗಳು ಏನು ಬರ್ದಿದ್ದಾರೆ ಅಂತ ಹೇಳಿ. ಅದನ್ನು ನಾನಿಲ್ಲಿ ಪೂರ್ಣವಾಗಿ ಕೊಟ್ಟಿಲ್ಲ. ಇದು ಬಹಳ ವಿಶೇಷವಾಗಿದ್ದು. ಅವರು ಆ ಡೈರಿ ನಾನು ಗಮನಿಸಿದಾಗ ಅವರು ಸಂಸ್ಕೃತ ಭಾಷೆ ತೆಲುಗು ಲಿಪಿಯಲ್ಲಿ ಶಂಕರಾಚಾರ್ಯರ ತತ್ವ ಸಿದ್ಧಾಂತಗಳು, ಸ್ತೋತ್ರಗಳು ಇತ್ಯಾದಿಗಳನ್ನೆಲ್ಲ ಪೂರ್ಣ ಬರೆದು ಈ ಒಂದು 4 ಪುಟದಲ್ಲಿ ಮಾತ್ರ ಅವರು ಈ ಅಂಕಲಿಪಿಯಲ್ಲಿ ಬರೆದಿದ್ದಾರೆ. ಈ ಅಂಕಲಿಪಿಯಲ್ಲಿ ಏನು ಬರೆದಿದ್ದಾರೆ ಅಂದರೆ, ಅವರು ತಮ್ಮ ಹೆಂಡತಿಗೆ ಏನು ಕಾಯಿಲೆ ಬೀಳ್ತಾರೆ, ಅವರು ಯಾವಾಗ ತೀರಿ ಹೋಗ್ತಾರೆ, ತನಗೆ ಏನು ಕಾಯಿಲೆ ಬರುತ್ತೆ, ತಾನು ಯಾವಾಗ ತೀರಿ ಹೋಗ್ತೀನಿ, ಇದು ಮುಖ್ಯವಾದ ವಿಷಯವನ್ನು ಅವರು ಈ ಲಿಪಿಯಲ್ಲಿ ಬರೆದಿದ್ದಾರೆ. ಉಳಿದಂತೆ ಇಡೀ ಡೈರಿನಲ್ಲಿ ಅವರು ಬರೆದಿರುವಂಥದ್ದು ತೆಲುಗು ಲಿಪಿ, ಸಂಸ್ಕೃತ ಭಾಷೆ. ಇದು ಬೇರೆಯವರಿಗೆ ಗೊತ್ತಾಗಬಾರ್ದು ಅಂತ ಬರೆದಿದ್ದಾರೋ ಅಂತ ಅಂದ್ಕೊಂಡಿದ್ದೀವಿ ನಾವು. ಹಾಗಾಗಿ ಈ ಅಂಕಲಿಪಿಗೆ ಈಗ ನನಗೆ ಸಿಕ್ಕಿರುವಂಥದ್ದು ಅಧಿಕೃತ ದಾಖಲೆ ಅಂದರೆ ಅದು ಒಂದೇ ಸಿಕ್ಕಿರುವಂಥದ್ದು. ಇನ್ನು ನನಗೆ ಬೇರೆ ರೀತಿಯಲ್ಲಿ ದಾಖಲೆ ಸಿಕ್ಕಿದಾಗ ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಅಧ್ಯಯನಗಳು ತೆರೆದುಕೊಳ್ಳುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು, ಇತ್ತೀಚೆಗೆ ನಾನು ಡೇವಿಡ್ ಡಿರೇಂಜರ್ ಅಂತೇಳಿ ಅವನು ಮಹಾ ಲಿಪಿ ತಜ್ಞ, ಅವನು the alphabet ಅಂಥೇಳಿ, a key to the history of mankind ಅಂಥೇಳಿ ಬಹಳ ಉತ್ತಮವಾದಂಥ ಲಿಪಿ ಬಗ್ಗೆ ಪುಸ್ತಕ ಬರೆದಿರುವಂಥದ್ದು. ಮತ್ತು ಪ್ರಪಂಚದ ಲಿಪಿಗಳ ಬಗ್ಗೆ ಎಲ್ಲ ಬರಿತಾನೆ ಅವನು. ಅದರಲ್ಲಿ ಕನ್ನಡ ಲಿಪಿ ಬಗ್ಗೆನೂ ಬರಿತಾನೆ. ಆದರೆ ಕೊನೆಯಲ್ಲಿ ಅವನು ಲಾಸ್ಟಿಗೆ ಅವನ ಪುಸ್ತಕದ ಕೊನೆಯಲ್ಲಿ ಈ ಪೇಜನ್ನು ಕೊಡ್ತಾನೆ. ಅದರಲ್ಲಿ ಏನು ಹೇಳ್ತಾನೆ ಅಂದರೆ ಅನ್ನೋನ್ ಸ್ಕ್ರಿಪ್ಟ್ಸ್ ಅಂತ ಹೇಳ್ತಾನೆ. ಇಲ್ಲಿ ಅನ್ನೋನ್ ಸ್ಕ್ರಿಪ್ಟ್ಸ್ ಅಂತ ಹೇಳಿ ಇದನ್ನು ಗಮನಿಸಿದಾಗ ಇಲ್ಲಿ ಬರೀ ಸಂಖ್ಯೆಗಳು, ರೋಮನ್ ಲೆಟರ್ಸ್, ಅಲ್ಲಿ ಕೂಡ ಸಂಖ್ಯೆಗಳು, ಅವನು ನ್ಯೂಮರಿಕಲ್ಸ್ ಅಂತೆಲ್ಲ ಹೇಳ್ತಾನೆ. ಆದರೆ ಅವನಿಗೂ ಓದ್ಲಿಕ್ಕಾಗಿಲ್ಲ. ಅವನು ಬರೆದ ಕಾಲಕ್ಕೆ ಸುಮಾರು ಈಗ ಒಂದು 60-70 ವರ್ಷಗಳ ಹಿಂದಕ್ಕೆ ಅವನಿಗೂ ಕೂಡ ಹೆಚ್ಚಿನ ಮಾಹಿತಿ ಸಿಗಲಿಲ್ಲ. ಅವನು ಇದನ್ನ ಅನ್ನೋನ್ ಸ್ಕ್ರಿಪ್ಟ್ ಅಂತಾನೆ ಬಿಡ್ತಾನೆ. ಈಗ ಇದು ಬೇರೆ ರೀತಿಯಲ್ಲಿ ಇನ್ನು ಅಧ್ಯಯನಗಳು ಒಳಪಡಿಸಿದ್ರೆ ಬೇರೆಯವರು ಈ ಥರ ಏನಾದರೂ ಸಿಕ್ಕಿದ್ರೆ ಡಾಕ್ಯುಮೆಂಟ್ಸು ಇದನ್ನ ಮುಂದೆ ಓದ್ಬೋದೇನೋ. ಇವೆಲ್ಲ ಅವನಿಗೆ ಸಿಕ್ಕಿರುವಂಥದ್ದು ಸ್ಪೈನು ಮತ್ತು ಪೆರು ಅಲ್ಲೆಲ್ಲ ಸಿಕ್ಕಿರುವಂಥದ್ದು. ಇಲ್ಲಿ ನೋಡಿ, ಕಲ್ಲಿನಲ್ಲಿ ಕೊರೆದಿದ್ದಾರೆ ಅಂಕಲಿಪಿಯನ್ನು ಅಲ್ಲಿಯ ರೋಮನ್ ಸ್ಕ್ರಿಪ್ಟ್ ಇತ್ಯಾದಿಗಳಲ್ಲಿ. ಅಲ್ಲೂ ಕೂಡ ಏನು ತಲೆಗಟ್ಟು, ಆಮೇಲೆ ತ್ರಿಕೋನಾಕಾರ ಈ ಥರ ಏನೋ ಒಂದು ಮಾಡ್ಕೊಂಡಿದ್ದಾರೆ ಅವರು. ಅಲ್ಲೂ ಕೂಡ ಒಂದು ಗೆರೆ, ಮೂರು ಗೆರೆ, ಎರಡು ಗೆರೆ ಎಲ್ಲ ಎಳ್ಕೊಂಡಿದ್ದಾರೆ. ಅಂದರೆ ಈ ಅಂಕಲಿಪಿ ಅನ್ನೋದು ಹಿಂದೆ ಅವರು ಲಲಿತ ವಿಸ್ತಾರ ಮತ್ತು ಸಮಯಾಂಗ ಸೂತ್ರದಲ್ಲಿ ವಿವರಿಸಿದ್ದು ಮಾತ್ರ ಅಲ್ಲದೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಇತ್ತೇನೋ ಅಂತ ಹೇಳಿ ಈ ಪುಸ್ತಕ ನೋಡಿದಾಗ ನನಗೆ ಅನಿಸುವಂಥದ್ದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನಗಳು ತೆರೆದುಕೊಳ್ಬೇಕು ಅಷ್ಟೇ.